ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸೇಡಂ ವಿಧಾನಸಭಾ ಕ್ಷೇತ್ರದ ನಿಡಗುಂದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಖಜರ್ಖೇಡ್ ಗ್ರಾಮದಲ್ಲಿ ಅಕ್ರಮವಾಗಿ ನಡೆಸುತ್ತಿರುವ ಸಾರಾಯಿ ಅಂಗಡಿ ಬಂದ್ ಮಾಡಿಸಿ ಅಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸಬೇಕು ಎಂದು ಸಮಾಜ ಸೇವಕಿ ಸಂತೋಷಿ ರಾಣಿ ತೇಲ್ಕೂರು ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಖರ್ಜಖೇಡ ಗ್ರಾಮದಲ್ಲಿ ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಸಾರಾಯಿ ಮಾರಾಟ ಮಾಡುತ್ತಿದ್ದು, ಆ ಜಾಗದ ಪಕ್ಕದಲ್ಲಿ ಆರೋಗ್ಯ ಕೇಂದ್ರ, ಹನುಮಾನ ದೇವಸ್ಥಾನ, ಬಸ್ ನಿಲ್ದಾಣ ಹಾಗೂ ದಿನನಿತ್ಯ ಸಾರ್ವಜನಿಕರು, ಶಾಲಾ ಮಕ್ಕಳು, ವಯಸ್ಕರು, ಹೆಣ್ಣು ಮಕ್ಕಳು, ಹಿರಿಯರು ಬೇರೆ ಊರುಗಳಿಗೆ, ಶಾಲೆಗಳಿಗೆ ಹಾಗೂ ಹೊಲಗಳಿಗೆ ಹೋಗಲು ಇದೇ ರಸ್ತೆಯನ್ನು ಅವಲಂಬಿಸಿದ್ದಾರೆ. ಆದ್ರಿಂದ ಇಂತಹ ಸ್ಥಳದಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡುವುದರಿಂದ ಮದ್ಯಪ್ರಿಯರು ಅಲ್ಲೇ ಕುಡಿದು ಅದೇ ಜಾಗದಲ್ಲೇ ಮಲಗಿರುವುದರಿಂದ ಕುಡಿದು ಹೋಗು ಬರುವ ಜನರಿಗೆ ನಿರಂತರ ತೊಂದರೆ ಮಾಡುತ್ತಿದ್ದು, ಜನರಿಗೆ ನಿಲ್ಲೋದಕ್ಕೆ ಜಾಗ ಇಲ್ಲದೇನೆ ಜನರು ಸಮಸ್ಯೆ ಎದುರಿಸುತ್ತಿದ್ದಾರೆ. ಈ ಕೂಡಲೇ ಅಕ್ರಮ ಸರಾಯಿ ಅಂಗಡಿ ತೆರವುಗೊಳಿಸಿ ಕೂಡಲೇ ಅಲ್ಲಿ ಸಿಸಿ ಕ್ಯಾಮೆರಾವನ್ನ ಅಳವಡಿಸಲು ಪಿಡಿಒ ಹಾಗೂ ತಮ್ಮ ಅಧಿಕಾರಿಗಳಿಗೆ ಸೂಚಿಸಬೇಕು ಎಂದು ಆಗ್ರಹಿಸಿದರು. ಆದ್ರಿಂದ ಈ ಕೂಡಲೇ ಗ್ರಾಮದ ಸಮಸ್ಯೆ ಬಗೆಹರಿಯದೆ ಹೋದರೆ ಮುಂದಿನ ಕೆಲವೇ ದಿನಗಳಲ್ಲಿ ದೊಡ್ಡ ಮಟ್ಟದ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಅಂತ ಹೇಳಿದ್ರೆ, ಈ ನಮ್ಮ ಸೇಡಂ ವಿಧಾನಸಭಾ ಕ್ಷೇತ್ರದ ಒಂದು ನಿಡಗುಂದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕರ್ಚ್ಖೇಡ್ ಗ್ರಾಮ, ಆ ಕರ್ಚ್ಖೇಡ್ ಪಂಚಾಯತಿಯ ಕರ್ಚ್ಖೇಡ್ ಗ್ರಾಮದಲ್ಲಿ ಇವತ್ತು ಅಂಥ ಗಂಭೀರ ಸಮಸ್ಯೆ ಏನು ನಡೀತಾ ಇದೆ, ಆ ಸಮಸ್ಯೆಯಿಂದ ಏನು ಅವಾಂತರಗಳಾಗಿದ್ದಾವೆ, ನಾವು ಅದರ ಗಂಭೀರತೆಯನ್ನು ಅರ್ಥದ ಮೇಲೆ ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥ ಸಂದರ್ಭ ಇವತ್ತು ನಮಗೆ ಬಂದಿದೆ. ಹಾಗಾದರೆ ಏನಾಗಿದೆ ಅಂತ ಹೇಳಿದ್ರೆ, ಕರ್ಚ್ಖೇಡ್ನ ತುಳಜಪ್ಪ ಹಡಪದ್ ಮತ್ತು ಅವ್ರ ಮಗ ಆನಂದ್ ಹಡಪದ್ ಅಂತಕ್ಕಂಥವ್ರು ಅವ್ರು ಸೇರಿಕೊಂಡು ಅಲ್ಲೊಂದು ಅಕ್ರಮವಾಗಿ ಸಾರಾಯಿ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ. ಆ ಸಾರಾಯಿ ಅಂಗಡಿ ಆ ನಡೆಸ್ತಾ ಇರ್ತಕ್ಕಂಥ ಜಾಗ ಆ ಎಂಥದ್ದು ಅಂತಂದರೆ ಅದು ಹಾಟ್ಸ್ಪಾಟ್ ಇದೆ. ಅಂದರೆ ಅಲ್ಲೇ ಆರೋಗ್ಯ ಕೇಂದ್ರ ಇದೆ, ಅಲ್ಲೇ ಈ ಒಂದು ಬಸ್ ಸ್ಟಾಪ್ ಇದೆ, ಅಲ್ಲಿ ಹನುಮಾನ ದೇವಸ್ಥಾನ ಇದೆ. ಆ ಆರೋಗ್ಯ ಕೇಂದ್ರ ಹಿಂದ್ಗಡೆ ಮತ್ತು ಈ ಹನುಮಾನ್ ದೇವಸ್ಥಾನದ ಮುಂದ್ಗಡೆ ಇದೆ ಅಲ್ಲಿ ಈ ಒಂದು ಸಾರಿ ಅಂಗಡಿ ಇಟ್ಕೊಂಡಿರ್ತಕ್ಕಂಥ ಜಾಗ. ಸೊ ಈ ಒಂದು ಅಂಗಡಿ ಅವರು ಬೆಳಗ್ಗೆ ಐದು ಗಂಟೆಗೆ ಓಪನ್ ಮಾಡಿದ್ರೆ ಸಾರಾಯಿ ಅಂಗಡಿ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಅದು ಓಪನ್ ಇರುತ್ತೆ. ಇದರಿಂದ ಆ ಒಂದು ಗ್ರಾಮಸ್ಥರಿಗೆ ಏನೆಲ್ಲ ತೊಂದರೆಗಳಾಗ್ತಾ ಇದ್ದಾವೆ ಅಂತ ಹೇಳಿದ್ರೆ, ಇವತ್ತಲ್ಲಿ ದೇವಸ್ಥಾನ ಇರೋ ಕಾರಣಕ್ಕೆ ಜನಗಳು ಬರ್ತಾರೆ, ಆರೋಗ್ಯ ಕೇಂದ್ರ ಇರೋ ಕಾರಣಕ್ಕೆ ಜನಗಳು ಬರ್ತಾರೆ, ಬಸ್ ಸ್ಟಾಪ್ ಇರೋ ಕಾರಣಕ್ಕೆ ಅಲ್ಲಿ ಬೇರೆ ಊರಿಗೆ ಹೋಗಲಿಕ್ಕೆ ಅಂತ ಮಕ್ಕಳು ಆ ಸ್ಟಾಪಲ್ಲಿ ನಿಂತ್ಕೊಳ್ಳೋಕೆ ಬರ್ತಾರೆ, ಬೇರೆ ಊರಿಗೆ ಹೋಗಲಿಕ್ಕೆ ಹೆಣ್ಮಕ್ಳು ತಾಯಂದ್ರಲ್ಲಿ ಬಂದು ನಿಂತ್ಕೊಳ್ತಾರೆ, ವಯಸ್ಕ ಹೆಣ್ಮಕ್ಳಿದ್ದಾರೆ, ಹಿರಿಯರಿದ್ದಾರೆ, ಎಲ್ಲರೂ ಆ ಒಂದು ಬಸ್ ಸ್ಟಾಪ್ ಹತ್ರ ಬರ್ತಾರೆ. ಅಷ್ಟೇ ಅಲ್ಲದೆ ಆ ಒಂದು ರಸ್ತೆ ಏನಿದೆ ಅದು ಹೊಲಕ್ಕೆ ಹೋಗುವಂಥ ರಸ್ತೆ, ಹಾಗಾಗಿ ಎಲ್ಲೇ ಹೋದರೂ ಎಲ್ಲರೂ ಆ ರಸ್ತೆಯಿಂದನೇ ನಡ್ಕೊಂಡು ಹೋಗಬೇಕು. ಇನ್ನು ಬಯಲು ಶೌಚಕ್ಕೆ ಹೋಗ್ತಕ್ಕಂಥವ್ರಿಗೆ ಅಲ್ಲಿಂದನೇ ನಡ್ಕೊಂಡು ಹೋಗಬೇಕು. ಹಾಗಾದರೆ ತೊಂದರೆ ಎಲ್ಲ ಆಗ್ತಾ ಇದೆ ಅಂದರೆ ಈ ಸಾರಾಯಿ ಅಂಗಡಿ ಇರೋದ್ರಿಂದ, ಅದು ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ಸಾರಾಯಿ ಅಂಗಡಿ ಮೊದಲನೇದು. ಆ ಅಂಗಡಿ ಇರೋದ್ರಿಂದ ಅಲ್ಲಿ ಕುಡಿದ್ಬಿಟ್ಟು ಜನ ಆ ಬಸ್ ಸ್ಟಾಪಲ್ಲಿ ಮಲಗ್ತಾ ಇರೋ ಕಾರಣಕ್ಕೆ ಬಸ್ ಸ್ಟಾಪಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಮೊದಲನೇದು. ಇನ್ನು ಆ ಒಂದು ಅಂಗಡಿ ಕಾರಣಕ್ಕೆ ಏನಾಗ್ತಾ ಇದೆ ಅಂತಂದರೆ, ಅಲ್ಲಿ ಹೋಗ್ತಾ ಬರುವಂಥ ವಯಸ್ಕ ಹೆಣ್ಣು ಮಕ್ಕಳಿಗೆ ಕೈ ಹಿಡಿದು ಎಳಿತಕ್ಕಂಥದ್ದಾಗಲಿ, ಅವರನ್ನು ಚುಡಾಯಿಸ್ತಕ್ಕಂಥದ್ದಾಗಲಿ, ಅವಾಚ್ಯ ಶಬ್ದಗಳಿಂದ ಆ ಒಂದು ಹೆಣ್ಣು ಮಕ್ಕಳ ಗೌರವಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ಅಲ್ಲಿ ನಡೀತಾ ಇದೆ. ಇಲ್ಲಿ ಯಾಕೆ ಇಷ್ಟು ಗಂಭೀರತೆ ಇದೆ ಅಂತ ಹೇಳಿದ್ರೆ, ಅಲ್ಲಿ ಏನು ಓಡಾಡ್ತಕ್ಕಂಥ ಜನ ಇದ್ದಾರೆ, ಆ ರಸ್ತೆ ಮೇಲೇ ಅವಲಂಬಿತರಾಗಿರ್ತಕ್ಕಂಥವ್ರು. ಇವತ್ತು ಅಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಕೂಡಿಸ್ಬೇಕಾದಂಥ ಅವಶ್ಯಕತೆ ಬಹಳಷ್ಟಿದೆ. ಆ ಒಂದು ಜಾಗದಲ್ಲಿ ಸಿ ಸಿ ಕ್ಯಾಮ್ರಾ ಬರಬೇಕು. ಅಂಥ ಒಂದು ಕಾರಣಕ್ಕೆ ಈ ಒಂದು ಊರಿನ ಜನ, ಗ್ರಾಮಸ್ಥರೆಲ್ಲ ಸೇರಿಕೊಂಡು ಇಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇರೋ ಕಾರಣಕ್ಕೆ ಅವರೆಲ್ಲ ಪಿ ಡಿ ಒಗೆ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ದಾರೆ. ಅವ್ರಿಗೆ ಎಲ್ಲ ರೀತಿಯಿಂದ ಮನವಿ ಮಾಡಿದ ಮೇಲೆ ಅವ್ರು ಒಂದು ಬಾರಿ ಬಂದ್ಬಿಟ್ಟು ಅಲ್ಲಿ ಸಿ ಸಿ ಕ್ಯಾಮ್ರಾ ಕೂಡಿಸ್ ಕೂಡಿಸಿದ್ದಾರೆ. ಆದರೆ ಅದನ್ನು ಆ ಅದೇ ಅಂಗಡಿಯ ಆನಂದ್ ಹಡಪದವರು ಅದನ್ನು ಕಿತ್ತೆ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರ ವಿಡಿಯೋ ಕೂಡ ನಾನು ನಿಮಗೆ ತೋರಿಸ್ತೇನೆ, ವಿಡಿಯೋ ಕೊಡ್ರಿ ಎಲ್ಲಿದೆ. ಅದಾದಮೇಲೆ ಮತ್ತೊಂದು ಬಾರಿ ಅವರು ಮತ್ತೆ ಮನವಿ ಮಾಡ್ಕೊಂಡಿದ್ದಾರೆ ಜನ. ಯಾರ್ಯಾರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾರೆ, ಯಾರ್ಯಾರು ಇದ್ರ ಬಗ್ಗೆ ಹೋಗಿ ಮನವಿ ಮಾಡ್ತಾರೆ ಅಂದರೆ ಅವರಿಗೆ ಬೆದರಿಕೆ ಕರೆ ಬರುತ್ತೆ, ಅವರಿಗೆ ಇವರು ಏಟಿನ ಒಂದು ಇದನ್ನು ರುಚಿಯನ್ನು ತೋರಿಸ್ತಾರೆ, ಅವ್ರ ಮೇಲೆ ದರ್ಪ ತೋರಿಸ್ತಾರೆ, ಜಗಳ ಆಡ್ತಕ್ಕಂಥ ಕೆಲಸ ಅಲ್ಲಿ ನಡೀತಾ ಇದೆ. ಇದಷ್ಟೇ ಅಲ್ಲ, ಅಲ್ಲಿ ಇನ್ನೊಂದು ಏನಾಗಿದೆ ಅವಾಂತರ ಅಂತಂದರೆ, ಅಲ್ಲಿ ಒಬ್ಬ ಮುಡುಗನ್ ಬಂಡೆಪ್ಪ ಅನ್ನುವಂಥ ಅವರ ಕುರಿಗಳ ಕಳ್ಳತನ ಕೂಡ ಹೀಗೆ ಮೊನ್ನೆ ಒಂದು ಐದಾರು ದಿವಸದ ಹಿಂದೆನೇ ಆಗಿರ್ತಕ್ಕಂಥದ್ದು. ಒಂದು ವೇಳೆ ಏನಾದರೂ ಆ ಜಾಗದಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಿದ್ದಿದ್ರೆ ಬಹುಶಃ ಆ ಕುರಿಗಳನ್ನು ನಾವು ಇವತ್ತು ಪತ್ತೆ ಹಚ್ಚಿ ಅವರನ್ನು ಉಳಿಸ್ಬೋದಿತ್ತು. ಅಂದರೆ ಒಂದನೇದು ಅಕ್ರಮ ಸಾ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.